ತೆಗಿಬೇಕು ಸಾಲ ತೆಗಿಬೇಕಾದ್ರೆ ರೈತ ಪರ್ಸ್ನಲಿ ಅಲ್ಲಿ ಹಾಜರಿರಬೇಕು ಅಂತ ನಮ್ಮಲ್ಲಿ ರಿಕ್ವೈರ್ಮೆಂಟ್ ಇದೆ ಈಗ ಬ್ಯಾಂಕ್ನವರು ಹೇಳಿದ್ದಾರೆ ಇವರು ಸಾಲ ಕಟ್ಟಿದ್ದಾರೆ ಇವರು ಬೇಕಾಗಿ ಅಂತ ಹೇಳಿದ ಮೇಲೆ ರೈತ ಯಾಕೆ ಪರ್ಸನಲಿ ಅಪಿಯರೆನ್ಸ್ ಆಗಬೇಕು ಬಿಡಿಎನವರು ಯಾರಿಗೋ ಒಬ್ಬರಿಗೆ ಮಾಡಿಕೊಡ್ತಾ ಇದ್ದಾರೆ ಅದು ನಾವು ಟ್ರಸ್ಟ್ ಮಾಡಬೇಕು ಯಾಕಂದ್ರೆ ಗ್ರಾಂಟಿಂಗ್ ಅಥಾರಿಟಿ ಎ ಬಿ ಡಿ ಎ ಆಫೀಸರ್ ಸೆಕ್ರೆಟ್ರಿ ಬಿ ಡಿ ಎಸ್ ಅವರು ರಿಜಿಸ್ಟರ್ ಮಾಡಿಕೊಡ್ತಾ ಇದ್ದಾರೆ ಸೊ ಇಂಥ ಸಂದರ್ಭದಲ್ಲಿ ಅವರ ಪರ್ಸ್ನಲ್ ಅಪಿಯರೆನ್ಸಿಗೂ ಕೂಡ ನಾವು ವಿನಾಯಿತಿ ಕೊಡ್ತಾ ಇದ್ದೇವೆ ವೆನ್ ದ ಸೋರ್ಸ್ ಇಸ್ ಟ್ರಸ್ಟೆಡ್ ಅಂಡ್ ದ ಡಾಕ್ಯುಮೆಂಟ್ಸ್ ಆರ್ ಫೆಚ್ಡ್ ಎಲೆಕ್ಟ್ರಾನಿಕಲಿ ಅಂಥ ಸಂದರ್ಭದಲ್ಲಿ ಪರ್ಸ್ನಲ್ ಅಪಿಯರೆನ್ಸ್ ಯಾಕಂದರೆ ಇದೆಲ್ಲ ಆಗೋದು ನೀವೆಲ್ಲ ನೀವು ಬರಬೇಕು ಅಂತ ಇಟ್ಕೊಂಡ್ರೆ ನೀವು ಬರಬೇಕು ಅಂತ ಹೇಳಿದ್ರೆ ಯಾರನ್ನೋ ಕಂಡು ಬರಬೇಕಾಗತ್ತೆ ಸೊ ಈ ರೀತಿಯಾಗಿ ಕೆಲವು ಪ್ರಕಟ ಎಲ್ಲದಕ್ಕೂ ನಾನು ಪರ್ಸನಲಿ ಎಕ್ಸಾಮ್ ಮಾಡ್ತಾ ಇಲ್ಲ ಸೇಲ್ ಟ್ರಾನ್ಸಾಕ್ಷನ್ ಇದ್ರೆ ಬಿಟ್ವೀನ್ ಟೂ ಪ್ರೈವೇಟ್ ಪಾರ್ಟೀಸ್ ನೋ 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 ಅಲ್ಲಿ ನೀವು ಪರ್ಸ್ನಲಿ ಬರಬೇಕು ಇನ್ಫ್ಯಾಕ್ಟ್ ಅಲ್ಲಿ ನಾನು ಸ್ಟ್ಯಾಂಡರ್ಡ್ ಸ್ಟ್ಯಾಂಡರ್ಡನ್ನ ಜಾಸ್ತಿ ಮಾಡ್ತಾ ಇದ್ದೇನೆ ಇಷ್ಟ ದಿನ ಏನಿತ್ತು ಅನ್ರಿಜಿಸ್ಟರ್ಡ್ ಜಿ ಪಿ ಯ ಮೇಲೆ ನೀವು ಯಾವುದೇ ಪ್ರಾಪರ್ಟಿಯನ್ನು ಮಾರಾಟ ಮಾಡುವಂತ ವ್ಯವಸ್ಥೆ ಇತ್ತು ಇದರಿಂದ ಎಷ್ಟು ಫ್ರಾಡ್ ಆಗಿದೆ ಎಷ್ಟು ಕೋರ್ಟ್ ಕೇಸುಗಳಾಗಿದಾವೆ ಎಷ್ಟು ಜನ ನಂಬಿಕೊಂಡುಕೊಂಡು ಅವರು ಆಸ್ತಿಗಳನ್ನ ಕಳ್ಕೊಂಡು ಹಾಕಿದ್ದ ಸೇವಿಂಗ್ಸ್ ಎಲ್ಲ ಕಳ್ಕೊಂಡು ರಸ್ತೆಗೆ ಬಂದು ಬಿದ್ದಿದ್ದಾರೆ ಅದಕ್ಕೆ ಈಗ ಅಂತ ಪ್ರಕರಣದಲ್ಲಿ ನಾನು ಸ್ಟ್ಯಾಂಡರ್ಡ್ ಜಾಸ್ತಿ ಮಾಡ್ತಾ ಇದ್ದೇನೆ ಎಲ್ಲಿ ಪ್ರಾಪರ್ಟಿ ಟ್ರಾನ್ಸಾಕ್ಷನ್ ಇನ್ವಾಲ್ವ್ ಇದೆ ಅಂದ್ರೆ ಕನ್ವೆಯನ್ಸ್ ಅನ್ನೋ ಪದ ಉಪಯೋಗಿಸ್ತಾರೆ ವೇರ್ ಪ್ರಾಪರ್ಟಿ ಇಸ್ ಬೀಂಗ್ ಹ್ಯಾಂಡೆಡ್ ಓವರ್ ಅಂತ ಕಡೆ ಎ ಮೇಲೆ ನೀವು ಮಾಡೋದಾದ್ರೆ ಆ ಜಿ ಪಿ ಎ ಕಂಪಲ್ಸರಿ ಆಗಿ ರಿಜಿಸ್ಟರ್ಡ್ ಆಗಿರ್ಬೇಕು ಅಂತ ಅಂತ ಕಡೆ ಸ್ಟ್ಯಾಂಡರ್ಡ್ ಅನ್ನ ಜಾಸ್ತಿ ಮಾಡ್ತಾ ಇದ್ದೇವೆ ಇಲ್ಲಿ ಇದು ವೇರ್ ದ ಸೋರ್ಸ್ ಇಸ್ ಸೆಕ್ಯೂರ್ ಅಂತ ಕಡೆ ನಾವು ಅದನ್ನ ಸರಳೀಕರಣ ಅದನ್ನ ನಾವು ಮಾಡ್ತಾ ಇದ್ದೇವೆ ಅಧ್ಯಕ್ಷರೇ ಸೊ ಇನ್ನ ಕೆಲವು ಹೋದ್ ಬಾರಿ ಒಂದೆರಡು ತಿದ್ದುಪಡಿಗಳನ್ನ ನಾವು ಮಾಡಿದ್ವಿ ಅದು ಕೇಂದ್ರ ಸರ್ಕಾರ ಅಂದ್ರೆ ರಾಷ್ಟ್ರಪತಿಗಳ ಸಹಮತಿಗೆ ಕಳಿಸಿದಾಗ ಅವರು ಕೆಲವು ಸಣ್ಣ ಪುಟ್ಟ ಬದಲಾವಣೆಗಳನ್ನು ಮಾಡಲಿಕ್ಕೆ ಸಲಹೆ ಕೊಟ್ಟಿದ್ದಾರೆ ಅವರ ಬದಲಾವಣೆಗಳನ್ನು ಕೂಡ ಇಲ್ಲಿ ಅಡಕ ಮಾಡಿಕೊಂಡಿದ್ದೇವೆ ಈಗಾಗಲೇ ಉದಾಹರಣೆಗೆ ಈಗ ಬಿ ಬಿ ಎಂ ಪಿ ಪ್ರಾಪರ್ಟಿ ಯಾವುದೇ ಮುನ್ಸಿಪಾಲ್ಟಿ ಪ್ರಾಪರ್ಟಿ ಯಾವುದೇ ಗ್ರಾಮ ಪಂಚಾಯಿತಿ ಪ್ರಾಪರ್ಟಿ ಆದರೆ ಮೊದಲೆಲ್ಲ ಈ ಪೇಪರಲ್ಲಿ ಖಾತಾ ತಗೊಂಡು ಬಂದರೆ ನಾವು ನೋಂದಣಿ ಮಾಡ್ತಾ ಇದ್ವಿ ಈಗ ಹೋದ ಸೆಪ್ಟೆಂಬರ್ ಇಂದ ಅದಕ್ಕೆ ಕಡಿವಾಣ ಹಾಕಿದ್ದೇವೆ ಯಾಕೆ ಕಡಿವಾಣ ಹಾಕಿದ್ರಿ ಅಂತ ಟೀಕೆ ಟಿಪ್ಪಣಿಗಳು ಆದವು ಯಾಕೆ ಅಂದರೆ ಈ ಪೇಪರ್ ಅಲ್ಲಿ ಅವ್ರೇನ್ ಖಾತೆ ತಂದು ಕೊಡ್ತಾರೆ ಅದನ್ನ ನೋಡಿದ್ರೆ ಮೆಜಾರಿಟಿ ಫೇಕ್ ಇದಾವೆ ಖಾತಾನೆ ಇಲ್ಲ ಯಾವುದೋ ಕಂಪ್ಯೂಟರ್ ಶಾಪ್ ಅಲ್ಲಿ ಪ್ರಿಂಟ್ಔಟ್ ಮಾಡಿಬಿಟ್ಟು ಇದು ಪಂಚಾಯಿತಿ ಖಾತೆ ಬಿಬಿಎಂಪಿ ಖಾತೆ ಅಂತ ಕೊಟ್ಟು ಲಕ್ಷಾಂತರ ನೋಂದಣಿ ಆಗಿದ್ದಾವೆ ಅದಕ್ಕೆ ನಾನು ಏನ್ ಮಾಡಿದೆ ನನಗೆ ಗ್ರಾಮ ಪಂಚಾಯಿತಿಯಿಂದ ಎಲೆಕ್ಟ್ರಾನಿಕ್ ಅಲ್ಲಿ ಅಲ್ಲಿ ಖಾತೆ ಇದೆ ಅನ್ನೋದು ನನಗೆ ನೇರವಾಗಿ ಬರ್ಬೇಕಂದ್ರೆ ಕಾವೇರಿಗೆ ಇಂಟಗ್ರೇಷನ್ ಮಾಡಿದ್ದೇನೆ ಬಿ ಬಿ ಎಂ ಪಿ ಜೊತೆ ಇಂಟೆಗ್ರೇಷನ್ ಮಾಡಿದ್ದೇನೆ ಮುನ್ಸಿಪಾಲ್ಟಿ ಜೊತೆ ಪೇ ಯಾವುದೇ ಪೇಪರ್ ಡಾಕ್ಯುಮೆಂಟ್ ಅನ್ನ ನಾನು ಅಕ್ಸೆಪ್ಟ್ ಮಾಡೋದಿಲ್ಲ ಯಾಕಂದ್ರೆ ಇದೆ ಏನು ಗ್ಯಾರಂಟಿ ಇಲ್ಲ ಯಾರು ಬೇಕೋ ಪ್ರಿಂಟ್ ಹಾಕೊಂಡು ಬರಬಹುದು ಪ್ಲಸ್ ಹೈಕೋರ್ಟ್ ಏನ್ ಹೇಳುತ್ತೆ ಯಾವುದೇ ದಾಖಲೆ ಸಬ್ ರಿಜಿಸ್ಟ್ರಾರ್ ಮುಂದೆ ಮಂಡಿಸಿದಾಗ ಅದನ್ನ ಸಬ್ ರಿಜಿಸ್ಟ್ರಾರ್ ವೆರಿಫೈ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳುತ್ತೆ ಹೈಕೋರ್ಟ್ ಸೊ ಇದು ಒಂದು ರೀತಿ ಕಾಕತಾಳೀಯ ವೆರಿಫೈ ಮಾಡೋ ಹಂಗಿಲ್ಲ ನೀವು ಅದೇನು ಹೇಳ್ತಾರಲ್ಲ ನಾನು ಗಿಲ್ಲದಂಗೆ ಮಾಡ್ತೀನಿ ನೀನು ಹತ್ತಂಗೆ ಮಾಡು ಅಂತ ಆ ಒಂದು ವ್ಯವಸ್ಥೆ ನಡೆದು ಬಂದಿತ್ತು ಹೋದ ಸೆಪ್ಟೆಂಬರ್ ಇಂದ ಇದಕ್ಕೆ ಬಂದು ಮಾಡಿ ಡಾಕ್ಯುಮೆಂಟನ್ನು ನಾನು ಎಲೆಕ್ಟ್ರಾನಿಕಲ್ಲಿ ಡೈರೆಕ್ಟಾಗಿ ಆರ್ ಡಿ ಪಿ ಆರ್ ಇಂದ ಫೆಚ್ ಮಾಡ್ತೇನೆ ಬಿ ಬಿ ಎಂ ಪಿಯಿಂದ ಯು ಡಿಯಿಂದ ಫೆಚ್ ಮಾಡ್ತೇನೆ ಅಥವಾ ನಮ್ಮ ಆರ್ ಟಿ ಸಿ ಭೂಮಿಯಿಂದ ಫೆಚ್ ಮಾಡ್ತೇನೆ ಆಟೋಮ್ಯಾಟಿಕ್ ಆಗಿ ರಿಜಿಸ್ಟರ್ ಆಗಬೇಕು ಅಂತ ಮಾಡಿದ್ದೇವೆ ಅದಕ್ಕೆ ಎನೇಬ್ಲಿಂಗ್ ಪ್ರಾವಿಷನ್ಸನ್ನು ಇಲ್ಲಿ ಸೇರಿಸ್ಕೊಂಡಿದ್ದೇನೆ ಡಿಜಿಟಲಿ ಫೆಚ್ ಮಾಡುವಂಥ ಅದಕ್ಕೆ ಮತ್ತೆ ಕೆಲವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕಾಲದಿಂದ ಕಾಲಕ್ಕೆ ಹೊರಡಿಸಿದಂತ ನಿಬಂಧನೆಗಳನ್ನು ಕೂಡ ಇದರಲ್ಲಿ ನಾನು ಅಡಕ ಮಾಡ್ಕೋಬೇಕು ಅಂತ ಒಂದು ಎನೇಬಲಿಂಗ್ ಪ್ರಾವಿಷನ್ ಮಾಡಿಕೊಂಡಿದ್ದೇನೆ ಈಗ ನಮ್ಮ ರಾಜ್ಯದಲ್ಲಿ ಯಾವುದೇ ಒಂದು ಭೂಮಿ ಒಂದು ಸರ್ವೆ ನಂಬರ್ ಒಳಗಡೆ ನೀವು ಪಾರ್ಟ್ ಮಾಡಬೇಕು ಅಂತ ಹೇಳಿದ್ರೆ ಅಂದ್ರೆ ನಿಮ್ದು ಒಂದು ಸರ್ವೆ ನಂಬರ್ ಅಲ್ಲಿ ನಿಮ್ದು ಹತ್ತು ಎಕರೆ ಜಮೀನ್ ಇದೆ ಐದು ಎಕರೆ ಮಾಡ್ಬೇಕು ಅಂದ್ರೆ ನಾವು ಲವೆನಿ ಸ್ಕೆಚ್ ಮಾಡಿಸ್ಕೊ ಬನ್ನಿ ಅಂತ ನಾವು ಹೇಳ್ತೇವೆ ಸೊ ಲವೆನಿ ಸ್ಕೆಚ್ಚು ಇದನ್ನ ಕೆಲವರು ಪ್ರಶ್ನೆ ಇದರಿಂದ ಇದು ಒನ್ ಆಫ್ ದ ಬೆಸ್ಟ್ ಥಿಂಗ್ಸ್ ಕರ್ನಾಟಕ ಡಿಡ್ ಬಹಳ ಹಿಂದೆ ಮಾಡಿದ್ದಾರೆ ಅಧಿಕಾರಿಗಳು ಆಲೋಚನೆ ಮಾಡಿ ಎರಡ್ ಸಾವಿರದ ಹನ್ನೊಂದರಲ್ಲೋ ಯಾವಾಗ ಲವೆನಿ ಸ್ಕೆಚ್ ಅನ್ನ ಕಡ್ಡಾಯ ಮಾಡಿದ್ದು ಒನ್ ಆಫ್ ದ ಬೆಸ್ಟ್ ಥಿಂಗ್ಸ್ ಕರ್ನಾಟಕ ಡಿಡ್ ಅದರಿಂದ ನಮ್ಮ ಲ್ಯಾಂಡ್ ರೆಕಾರ್ಡ್ಸ್ ಆ ಬೇರೆಯವ್ರಿಗಿಂತ ಎಷ್ಟೋ ಬೆಟರ್ ಇದೆ ಆದರೆ ಕೆಲವರು ಪ್ರಶ್ನೆ ಮಾಡಿದ್ದಾರೆ ಇದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ ಅಂತ ಕಾನೂನಲ್ಲಿ ಅವಕಾಶ ಮಾಡೋದ್ರ ಜೊತೆಗೆ ಎಗೇನ್ ಲವೆನಿ ಸ್ಕೆಚ್ ಪೇಪರ್ ಅಲ್ಲಿ ಅಲ್ಲ ಡಿಜಿಟಲಿ ನನಗೆ ಪುಷ್ ಆಗಬೇಕು ಅನ್ನುವಂಥ ಕೆಲವು ಎನೇಬಲಿಂಗ್ ಪ್ರಾವಿಷನ್ಸನ್ನು ತೊಗೊಂಡು ಬಂದಿದ್ದೇನೆ ಸಭಾಧ್ಯಕ್ಷರೇ ಇದು ಸ ನೋಂದಣಿ ಪ್ರಕ್ರಿಯೆಯಲ್ಲಿ ನಾನು ಗಮನಿಸಿರುವ ಕೆಲವು ನ್ಯೂನತೆಗಳಿಗೆ ಪರಿಹಾರ ಕ್ರಮ ಎಲ್ಲ ನ್ಯೂನತೆಗಳಿಗೂ ಅಲ್ಲ ಇದು ನಾನು ಎವ್ರಿ ಸೆಷನ್ನಲ್ಲಿ ಅಥವಾ ಎವ್ರಿ ಆಲ್ಟರ್ನೇಟ್ ಸೆಷನ್ನಲ್ಲಿ ಹೆಜ್ಜೆ ಹೆಜ್ಜೆ ಬದಲಾವಣೆಗಳು ತರ್ತಾ ಇದ್ದೇವೆ ಸೊ ಅದರ ಮುಂದುವರೆದ ಭಾಗ ಅಂತ ನಾನು ಇದನ್ನು ಹೇಳ್ಬೋದು ಇದರಿಂದ ಎಲ್ಲ ಸಾಲ್ವ್ ಆಗುತ್ತಾ ಖಂಡಿತ ಸಾಲ್ವ್ ಆಗಲ್ಲ ಬಟ್ ಡೆಫಿನೆಟ್ಲಿ ನಾವು ದೃಢವಾಗಿ ಒಂದೆಜ್ಜೆ ಹೆಜ್ಜೆ ಎರಡು ಹೆಜ್ಜೆ ಮುಂದೆ ಮೂರ್ ಹೆಜ್ಜೆ ಮುಂದೆ ಇಡ್ತಾ ಇದ್ದೇವೆ ಇದನ್ನ ಇನ್ನಷ್ಟು ಜನಸ್ನೇಹಿಯಾಗಿ ಮಾಡ್ತಕ್ಕಂತ ಕ್ರಮಗಳು ಇದರಲ್ಲಿ ಅಡಕವಾಗಿದೆ ಇದಕ್ಕೆ ಒಪ್ಪಿಗೆ ಕೊಡಬೇಕು ಅಂತ ಮತ್ತೊಮ್ಮೆ ಸದನವನ್ನು ಕೋರುತ್ತೇನೆ